ಜಾತ್ರೆ ಬಹಳ ಸಂಖ್ಯೆಯಲ್ಲಿ ಕೊಡುವಂತ ಒಂದು ಜಾತ್ರೆ ಬಹುಶಃ ಮೂರ್ನಾಲ್ಕು ಲಕ್ಷ ಜನ ಬಂದ್ ಹೋಗಿದ್ರು ಜಾಸ್ತಿ ಬರ್ಬೋದು ಸಮಸ್ಯೆ ಅಂದ್ರೆ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡದೆ ಸಮಸ್ಯೆ ಇದೆ ಬಂದವರಿಗೆ ಪಾರ್ಕಿಂಗ್ ವ್ಯವಸ್ಥೆ ಚಾಲೆಂಜ್ ಇದೆ ಆಮ್ಯಾಗೆ ಜನ ಚಿಕ್ಕದಾದ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಹಳ ತೊಂದರೆ ಆಗ್ಬೋದು ಪೊಲೀಸರ ನಿಗಾ ವಹಿಸ್ಬೇಕು ಮತ್ತು ಸ್ವಚ್ಛತೆ ಬಗ್ಗೆ ಮುನ್ಸಿಪಾಲಿಟಿ ಅವ್ರ ಇದೆ ಸೊ ಅವರು ಈಗಾಗಲೇ ಒಂದ್ ತಿಂಗಳಿಂದ ಸ್ವಚ್ಛತೆ ಮಾಡ್ತಾ ಇದ್ದಾರೆ ಆ ಒಂಬತ್ತು ದಿವಸಗಳಲ್ಲಿ ಸ್ವಚ್ಛತೆ ಬಹಳ ಅವಶ್ಯಕತೆ ಇದೆ ಆಮೇಲೆ ಹೆಲ್ತ್ ಬಗ್ಗೆ ಈಗಾಗಲೇ ಡಿ ಸಿ ಅವ್ರು ಹೇಳಿದ್ರು ಯಾಕಂದ್ರೆ ಸಡನ್ ಆಗಿ ಏನಾಗ್ಬೋದು ಸೊ ಅದಕ್ಕೆ ಮುಂಜಾಗ್ರತೆ ಕ್ರಮ ವಹಿಸಿದ್ದಾರೆ ಸೊ ಇಲ್ಲಿ ಹೆಲ್ತ್ ನಗರಸಭೆ ಮತ್ತು ಪೊಲೀಸ ಬಹಳ ಪ್ರಮುಖವಾದ ಪಾತ್ರನ ವಹಿಸ್ತಾರೆ ಈಗಾಗಲೇ ಅವ್ರ ಬಗ್ಗೆ ಬಹಳಷ್ಟು ಜಾಗೃತಿ ವಹಿಸಿದ್ದಾರೆ ಸೊ ನೋಡೋಣ ಒಂದೊಂದು ಸ್ಟಾರ್ಟ್ ಮಾಡ್ತೇವೆ ಈಗ

ಸಮಸ್ಯೆ ಅದು ಅದಕ್ಕೆ ಎಲ್ಲರಿಗೂ ಅವಕಾಶ ಕೊಡ್ಬೇಕಂತ ನಾವು ಮೊನ್ನೆ ಕೂಡ ಹೇಳಿದೀವಿ ಎಲ್ಲರಿಗೂ ಅವಕಾಶ ಕೊಡ್ಬೇಕು ಯಾಕಂದ್ರೆ ಇದು ರಾಜಕೀಯ ತುರ್ಸು ಏನಲ್ಲ ಇದು ಜಾತ್ರೆ ಅದು ಜಾತ್ರೆಯಲ್ಲಿ ಎಲ್ಲಾ ಪಕ್ಷದವರು ಎಲ್ಲಾರು ಭಾಗವಹಿಸ್ತಾರೆ ಸೊ ಎಲ್ಲರಿಗೂ ಸಮಾನ ಅವಕಾಶ ಕೊಡ್ಬೇಕಂತ ಈಗ ನಾವು ಹೇಳಿದ್ರಿ ಎಲ್ಲರಿಗೂ ಅವಕಾಶ ಕೊಡ್ಬೇಕು ಬ್ಯಾನರ್ ಮುಕ್ತ ಮುಕ್ತ ಮಾಡ್ಲಿಕ್ಕಾಗ ಜಾತ್ರೆಯಲ್ಲಿ ಎಲ್ಲಾರು ಹಚ್ಾರ ಎಲ್ಲಾರ್ಗು ಅವಕಾಶ ಕೊಡ್ಬೇಕು ಮುಕ್ತ ಮಾಡ್ಲಿಕ್ಕಾಗಲ್ಲ ಮೂವತ್ತು ಎಂಟು ಅದನ್ನ ಮುಖಂಡ ನಾವ್ ಅದಕ್ಕೆ ಹೇಳಿದ್ರಲ್ಲ ಅದಕ್ಕೆ ಕೇಳಿದ್ವಿ ಅವ್ರ ಕಾನೂನು ಹೇಳ್ತಾರ ಆದ್ರೆ ನಮ್ ಪ್ರಕಾರ ನಮ್ ಖಾಸಗಿ ನನ್ನ ಮನೆ ಮುಂದೆ ಹಚ್ಲಿಕ್ಕೆ ಯಾರ್ ಪರ್ಮಿಷನ್ ಅವಶ್ಯಕತೆ ಇಲ್ಲ ನನ್ನ ಅಂಗಡಿ ಮುಂದೆ ಹಚ್ಲಿಕ್ಕೆ ಅವಶ್ಯಕತೆ ಇಲ್ಲ ಪ್ರತಿಭಟನೆ ಮಾಡುವಂತ ಹೋಗಿದೆ ಈಗಾಗಲೇ ನಾವು ಕೂಡ ಎಲ್ಲರಿಗೂ ಅವಕಾಶ ಕೊಡುತ್ತೆ ಈಗಾಗಲೇ ಹೇಳಿದೀವಿ ಅದನ್ನ ನಾಳಿಂದ ಸಾಲ್ವ್ ಮಾಡಿದ್ರು ಅವ್ರಿಗೂ ಎಲ್ಲರಿಗೂ ಅವಕಾಶ ಕೊಡ್ತೀವಿ ಕೊಡಿಸಿ ಮಳೆಗಾಲ ಮಳೆಗಾಲ ಒಂದ್ ಕಡೆ ಜಾತ್ರೆ ಇನ್ನೊಂದ್ ಕಡೆ ಜಲಪಾತ ಈ ಜಾತ್ರೆಗೆ ಬರುವಂತ ಜನ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜಲಪಾತ ಅಲ್ಲಿ ಹೋಗ್ತಾರೆ ಭದ್ರತೆ ಇಲ್ಲ ಅಲ್ಲಂತ ಪ್ರತಿ ಸಾರಿ ಮಾಡ್ತಾರೆ ಇನ್ನೂ ಹೆಚ್ಚು ಮಾಡ್ಲಿಕ್ಕೆ ಕೇಳ್ತೀವಿ ಪ್ರತಿ ಸಾರಿ ಹೆಂಗ್ ಮಳೆಗಾಲಲ್ಲಿ ಮಾಡೇ ಮಾಡ್ತಾರೆ ಸ್ಪೆಷಲ್ ಪೊಲೀಸ್ ಹಾಕಿರ್ತಾರೆ ಸರ್ ಈಗ ಏಕಕಾಲಕ್ಕೆ ಲಕ್ಷಾಂತರ ಜನ ಭಕ್ತರು ಸೇರ್ತಾರೆ ಯಾಕಂತ ನಾನು ಇತ್ತೀಚೆಗೆ ಬೆಂಗಳೂರಲ್ಲಿ ನಡೆದಂತ ಇಲ್ಲಿ ಅದೇ ಒನ್ವೇ ಮಾಡ್ತಿದ್ದಾರೆ ಅದೇ ವೈಕಲ್ ಬರ್ದಂಗ್ ನೋಡ್ತಿದ್ದಾರೆ ಅದಕ್ಕೆ ಬೇಗ ಹೊರಗಾ واپس ಕಳಿಸುವಂತ ವ್ಯವಸ್ಥೆ ಮಾಡ್ತಿದ್ದಾರೆ ಕ್ಯಾಮೆರಾಗಳನ್ನು ಹಾಕಿದ್ದಾರೆ ಎಲ್ಲೂ ಸಮಸ್ಯೆ ಆಗದಂಗೆಂತೂ ಸ್ಪೆಷಲೈಸ್ ಇಂತ ಕೆಲಸ ಮಾಡಿದವರನ್ನ ಸ್ಪೆಷಲೈಸ್ ಹಾಕಿದ್ದಾರೆ ಈ ಜಾತ್ರೆಯಲ್ಲಿ ಅಂತ ಇಂತ ದೊಡ್ಡ ದೊಡ್ಡ ಮಾಬಗಳಲ್ಲಿ ಯಾರ್ಯಾರು ಕೆಲಸ ಮಾಡಿದರೆ ಆ ಸ್ಪೆಷಲಿಸ್ಟ್ ಇದ್ದವರು ಕೂಡ ಸ್ಪೆಷಲ್ ಆಗಿ ಡೆಪ್ಯೂಟ್ ಮಾಡ್ತಿದ್ದಾರೆ ಮತ್ತೆ ಮುಂಚೆ ಯಾರು ಇಲ್ಲಿ ನೌಕರಿ ಮಾಡಿದ್ದಾರೆ ಅವರು ಕೂಡ ಹಾಕ್ತಿಲ್ಲ ನಿರೀಕ್ಷೆ ಸುಮಾರ್ ಯಾಕರೆ ಇದೇನ್ ಒಂದೇ ದಿವಸಕ್ಕೆ ಬರದಲ್ಲ ಇದು ಸೈಕಲ್ ಇದು ಬರ್ತಾ ಹೋಗ್ತಾರೆ ಸೊ ಹತ್ ದಿವ್ಸ್ದಲ್ಲಿ ಸುಮಾರು ಹತ್ತ್ ಲಕ್ಷ ಮೇಲೆ ಅಂತ ಅಂದಾಜು ಕನಿಷ್ಠ ಡೈಲಿ ಒಂದ್ ಲಕ್ಷ ಜನವರೆ ಹೊರಗಿಂದ ಬಂದು ಹೋಗೋ ಅಂತ ಅಂದಾಜು ಇದೆ ಸೊ ಅಷ್ಟಕ್ಕೆಲ್ಲ ತಯಾರಿ ಮಾಡಿದ ಜಾತ್ರೆ ಬರುವಂತ ಜಾತ್ರೆ ಬರೋರು ಅದೇ ಹೇಳಿದ್ರ ಡಿ ಸಿ ಅವ್ರು ಭಕ್ತಿ ಭಾವದಿಂದ ಬರಬೇಕು ಯಾವುದೇ ಡಿಸ್ಟರ್ಬೆನ್ಸ್ ಆಗಬಾರ್ದು ಯಾಕೆ ನಾವೇನ್ ಮಾಡ್ಲಿಕ್ಕೆ ಹೋಗಿ ಬೇರೆಯವ್ರ ತೊಂದ್ರೆ ಆಗಬಾರ್ದು ಸೊ ಮೊನ್ನೆ ನಮ್ಮ ಮುಂದೆ ಬೆಂಗಳೂರ ಘಟನೆ ಇದೆ ಸೊ ಅಂತದ ಅವಕಾಶ ಸಿಗಬಾರ್ದು ಪೊಲೀಸರ ಯಾವ್ದಾಗಿದೆ ನಮ್ದು ಕೂಡ ಅದ ಅದೇ ವಿಚಾರ ಆಗಿದೆ ನೀವು ಕೂಡ ಕಂಟಿನ್ಯೂ ನಾವು ಮಾಡ್ ಮಾಡ್ತೀವಿ ಸೊ ವಿಶೇಷ ನೋಡಿದ್ರು ಅಷ್ಟು ಆಗೋಲ್ಲ ಯಾಕಂದ್ರೆ ಸುಮಾರು ಜಾತ್ರೆಗಳಾಗಿದೆ ಆಗಿದೆ ಅದ್ರ ಅನುಭವ ಎಲ್ಲರಿಗೂ ಇದೆ

ಬಹಳಷ್ಟು ಜನ ನೀವ್ ಹೇಳ್ತಿರಲ್ಲ ಎಲ್ಲಾ ಟ್ರೆಂಡ್ ಆಗ್ತಾ ಇದೆ ಅಲ್ಲೇ ಹೇಳ್ತಾರ ಇಲ್ಲಿ ಹೇಳ್ತಾರ ಅಂತ ಎಲ್ಲಾರು ಹೇಳ್ತಾರ ಅಂದ್ರೆ ಅದು ವೈಯಕ್ತಿಕ ವಿಚಾರ ಅಷ್ಟೇ ನೀವು ದೆಲ್ಲಿಯಲ್ಲಿ ಇದ್ದಾಗ ಕ್ರಾಂತಿ ಆಗತ್ತೆ ಅಂದ್ರೆ ಈಗ ನೀವೇ ಕೆ ಪಿ ಸಿ ಅಂತ ಅಧ್ಯಕ್ಷರಾಗ್ತಾರ ಈಗೆಲ್ಲ ಸುಮಾರು ಸಾರಿ ಹೇಳ್ಯಾರ ಈಗೇನು ಹೊಸದ ಇಲ್ಲಿ ಆಗ್ಲಿ ಅಂತಿದ್ರು ಈಗ ಆಗತ್ತಾರ ಸುಮಾರು ಸಾರಿ ರಾಜನವ್ರು ಹೇಳಿದಾರೆ ಹೊಸದೇನಲ್ಲ ವೇಟ್ ಮಾಡೋಣ ಈಗಿನ ಕೆಪಿಸಿಸಿ ಪ್ರೆಸಿಡೆಂಟ್ಗೆ